ಹಾ ಹಾ
ಶಂಭುಗೌಡ, ನೀನು ಚಾ ಕತೆ ಅಂತೂ ಹಂಗಾಯ್ತು germany ಯಲ್ಲಿ. ಕಡೆ ನೀನು ಊಟ ಊಟ ಗೀಟ ಎಲ್ಲ ಸರಿ ಸಿಗ್ತಾ ಹಂಗೆ ನಿನಗೆ ಅಲ್ಲಿ? ನೀನು ನಮ್ಮಂಗಿಲ್ಲೆಲ್ಲ ಊಟ ಸಿಗ್ತದೆ ಮಾಡಿರಿ ನಿಮ್ಮ ತೋತೋ ಕೇಳಬೇಡಿ ನಿಮ್ಮ. ನಾಮಲ್ಲೂ ಕೇಳು ಇಲ್ಲಿ ಕಡೆ ನಮ್ಮ ಹಳಿ ಮನೆ ಹೇಳಿದ ಮನೆ ಒಳ್ಳೆ ಪಿಸ್ತಾ ಪಿಸ್ತಾ ಅಂಬುದಿತ್ತು. ಕಡೆಗೆ ಬೋರ್ಜೋರ್ ಬೋರ್ಜೋರ್ ಅಂತೀರಪ್ಪ, ಅದಕ್ಕೆ ಬೋರ್ಜೋರ್ ಸುಡುಗಾಡ ನಮ್ಗೆ ಅಂತ ಗೊತ್ತಾ ಸತ್ತಿದ್ದದು ಬೋರ್ಜೋರ್ ಬೋರ್ಜೋರ್ ಅಂತೀರಪ್ಪ. ಕಡೆಗೆ ಮತ್ತೊಂದು ಕೊಸಂಟು ಕೊಸಂಟು ಅಂತೀರಪ್ಪ, ಮತ್ತೆಂತ ಕೊರ್ಸಂಟು ಸಿಗಲ್ಲ ಶಾಲೆ ನಮ್ಮ ಬಾಯಲ್ಲಿ ಹೇಳಕ್ ಬರ್ತಿದ್ರು ಅದು ಕೊರ್ಸಂಟ್ ಅಂತ. ಕಡೆ ಮತ್ತೊಂದು ಹೇಳ್ತಿರಲ್ಲೇ ಅಂತ pizza pizza ಅಂತೀರಪ್ಪ, ಅದು pizza ಶಾಲೆ ಅದು ಎಲ್ಲಿ ಶಾವ pizza ಸುಡುಗಾಡ ನಮಗೆಲ್ಲ ಅದಿಲ್ಲ ಎಲ್ಲಿ ಬರ್ತಿದ್ರು ಅದು. ಒಟ್ಟು ಏನೋ ಒಂದು ತಿನ್ಬೇಕಾಯ್ತಲ್ರಿ ಅದು ಗೊತ್ತಿಲ್ಲ. ಕಡೆ ನಮ್ಮ ಕಿಮ್ಮನೆ ಅಂತ ಮಾಡ್ಯಾ ಕಡೆ ಒಂದು ಸೇರಿದ್ರೆ ಒಂದರು ತಿನ್ಬೇಕತ್ತಿದಲ್ಲ ಅಂದ್ಕಂಡು ಒಂದು pizza ಹಂಗೆ ಒಂದು burger burger ಅಂತೀರಪ್ಪ, ಮತ್ತೆ ಬರ್ಜೂರು. ಕಡೆಗೆ ಮತ್ತೊಂದು croissant croissant ಅಂತೀರಪ್ಪ, ಎಂತ ಶಾಡ್ಗಡೆ ಸುಡುಗಡೆ ಕೊರ್ಸಂಟದ ಶಾಲೆ ಅದ. ಕಡೆಗೆ ಮತ್ತೊಂದೆಂತ ಬಟಾಟೆ ಇತ್ತಪ್ಪ, ಹಿಂಗೆ ಉಡು ಉದು ಉದು ಕಿತ್ತಿದ್ದ ಎಂತ ಹೇಳ್ತಿರ ನಂಗೆ ಸುಮಾರು ನೆನಪು ಒಂಚೂರು ಆಗುದಿಲ್ಲ. ಇದು ಉದುದ್ದು ಉಳಿತು ಪಿಚಿ ಪಿಚಿ ಇನ್ನು ಬಟಾಟೆ ಬಟಾಟೆ ಕತ್ತ ಕಾಣ್ತಿದ್ರು ಬೇಯಿಸಿರ್ತಿರ. ಕಡೆಗೆ ಅದು ಚಂಕಿಗೆ ಕೆಪಿ ಕಿಚಪ್ಪು ಹಾಂ ಅದು ಇರುವುದೇ ಅದು ಅದು ಹತ್ಕೊಂಡು ತಿಂಬುವುದೇ ಅದು ಚೆನ್ನಾಗಿ ಹೋಗ್ತಿದ್ದೆ ಅದು ಒಟ್ಟು ಮಟ್ಟಿಗೆ ಮಾತಿಲ್ಲ. ಕಾಡಿ ಇಟ್ಟೆಲ್ಲ ತಕ ಬಂದ್ರಲ್ರ ನನಗೆ ಅದಿಂತ ನಿಮ್ಮ ನೀವು ಮ್ಯಾಲೆಲ್ಲ ಹಾಕ್ತೀರಿ ಪಾಪ ನಿಮ್ಮ ಇದಕ್ಕೆ ಬರ್ರಿ ಇದಕ್ಕೆ ಅಂತ ಪಿಸ್ತಕ ಪಿಸ್ತಕ ಹಾಂ ಪಿಸ್ತ ಪಿಸ್ತ ಅಂತೀರದಕ್ಕೆ. ಕಡೆಗೆ pizza ಪಿಜ್ಜಕ್ಕೂ ಹಂಗೆ ಮ್ಯಾಲಿಂದೆಲ್ಲ ಸಾರಿಸ್ತೀರಪ್ಪ, ಅದು ಎಂತ ಸಾರಿಸ್ತೀರಬಲ್ಲ ಶಾಲೆ ಅದು. ನೋಡಿ ಬಾಯಲ್ಲಿ ಹಾಕಿ ಲೊಳ್ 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 ಹತ್ತಿದ್ರೆ ಅದು ಶಾಲೆ ಎಲ್ಲಿ ಚೀರ್ ಚೀರುದಿಲ್ಲ ಶಾಲೆಗೆ. ಕಡೆ burger ಒಂದು ಕೊಟ್ಟಿರ, ಬರ್ಜಿರು ಪಿಸ್ತ ಕೊರ್ಸೆಂಟು ಕೊರ್ಸೆಂಟು ಅಯ್ಯಯ್ಯಯ್ಯ ಕೊರ್ಸೆಂಟು ನೋಡಿ ಸುಡುಗಾಡ ಕೊರ್ಸೆಂಟು ಶಾಲೆ ಅದು ನಮಗೆಲ್ಲ ಹತ್ತಿದದು. ಒಟ್ಟು ಎಂತಾರು ಒಂದು ತಿನ್ಬೇಕಂತ ಶಾಲೆ ಹೊಟ್ಟೆ ಹಚ್ಚಿ ಕಂಡಿರ್ತದೆ, ಏನು ಮಾಡಿ ತಿಂಬೋದು ಗೊತ್ತಿಲ್ಲ. ಇಲ್ಲಿ ಬಂದ್ಕಂಡು ನಮ್ಮ ಊಟ ಮಾಡ್ದಂಗೆ ಆಗುದಿಲ್ಲ ರೀ. ನೋಡಿ ನಮ್ಮ ಭಾರತದಲ್ಲಿ ಹೋಟ್ಲಿದ್ದಂಗೆ ನಮ್ಮ ದೇಶದಲ್ಲಿ ಹೋಟ್ಲಿದ್ದಂಗೆಲ್ಲ ತಿಂಬುಕ್ ಶಿಕ್ಷೆ ಆಗುದಿಲ್ಲ ರೀ ಅಲ್ಲಿ, ಇಂಥದ್ದೇ ತಿನ್ಸಾಗುದೇ. ಶಾಲೆ ಶಾಲೆ ಹೊಟ್ಟೆ ತುಂಬಲಿಲ್ಲ ಎಂತ ಶಾಲೆ ಇಲ್ರ. ಕಡೆಗೆ ಒಟ್ಟು ಓದ್ ಕಿಚ್ಚಿಗೆ ಏನಾದ್ರು ತಿನ್ಬೇಕಲ್ರ, ಒಂಚೂರು ತಿಂದ್ಕೊಂಡಾಯ್ತು ಕಡೆಗೆ ಆ ನಾಯಿ ಹಾಕಾಯ್ತು ಶಾಲೆ. ಅದಕ್ಕೆ ಹೊರಗೆ ಬಂದ್ರಿ ನಾವು.